ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು Dattatreya ರ, banashankari ಮಾತೆಯ, ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಈ ದಿನ ಗುರುವಾರ, ಷಷ್ಠಿ ಉಪರಿ ಸಪ್ತಮಿ ತಿಥಿ, ಚಿತ್ತಾ ನಕ್ಷತ್ರ ಕೂಡ ಇದೆ. ಈ ಶುಭ ದಿನದಲ್ಲಿ ಎಲ್ಲರಿಗೂ ಕೂಡ ಗುರುಗಳ ಕೃಪೆಯಿಂದ ಸನ್ಮಂಗಳ ಉಂಟಾಗಲಿ ಅಂತ ಪ್ರಾರ್ಥಿಸ್ತಾ Datta Dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಗುರುವಿನ ಮಹತ್ವ ಏನು, ಹಾಗೆ ಮನೆಯಲ್ಲಿ ಕುಟುಂಬ ಅಂದರೆ ಏನು, ಆ ಕುಟುಂಬದ ಒಂದು ಲಕ್ಷಣ ಹೇಗಿರಬೇಕು, ಯಾವಾಗ ನಮ್ಮ ಜೀವನದಲ್ಲಿ ಎಲ್ಲ ಬಯಸಿದ್ದು ಅಂದರೆ ಸತ್ ಸಂಕಲ್ಪಗಳೆಲ್ಲ ನೆರವೇರ್ತಾ ಹೋಗುತ್ತೆ, ಮಕ್ಕಳ ಒಂದು ವಿಧಾನ ಏನು, ಮಕ್ಕಳನ್ನು ಬೆಳೆಸೋ ರೀತಿ ಏನು ಅನ್ನೋದ್ರ ಬಗ್ಗೆ ನಿಧಾನವಾಗಿ ಚರ್ಚೆ ಮಾಡ್ತಾ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಸಂಸ್ಕಾರದ ಬಗ್ಗೆ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಆಚಾರ ವಿಚಾರಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಅಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಜೊತೆಯಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಸೂಚಿಸುವಂತಹ ಪ್ರಯತ್ನವನ್ನು ಗುರುನಾಥರ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡಿ ದತ್ತನ ವಾಕ್ಯಗಳನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಕರೆ ಮಾಡಬೇಕು ಅನ್ನೋದಾದರೆ ಇಲ್ಲಿ ಬರ್ತಾ ಇರುವಂತಹ 080 ನಂಬರ್ಗೆ ಕರೆ ಮಾಡಿ. ಮೊಬೈಲ್ ಸಂಖ್ಯೆಗೆ ಕರೆ ಮಾಡೋದಾದರೆ ಅದು ನನ್ನ ಜೊತೆಯಲ್ಲಿ ನೀವು ಮಾತಾಡೋದಕ್ಕೆ, ನಿಮ್ಮ ಸಮಯವನ್ನು ನಿಗದಿ ಮಾಡಿಕೊಳ್ಳೋದಕ್ಕಾಗಿ ಇರುವಂತಹದ್ದು ಮೊಬೈಲ್ ಸಂಖ್ಯೆ. ಹಾಗೆ ವಿಳಾಸ hosakerehalli, banashankari 3ನೇ ಹಂತ, ಬೆಂಗಳೂರಲ್ಲಿ ನಮ್ಮ dattapeeta, 100 ವರ್ಷದಿಂದ ಇರುವಂತಹ dattapeeta. ಇಲ್ಲಿ ಬಂದು ನೀವು ಯಾವುದೇ ವಿಧವಾದ ಸೇವೆಯನ್ನು ಮಾಡಬಹುದಾಗಿದೆ. ಬಹಳ ಮುಖ್ಯವಾಗಿ ಅಲ್ಲಿ ತೊಟ್ಟಿಲಲ್ಲಿ Dattatreya ರು ಪವಳಿಸಿರ್ತಾರೆ. ಸದಾಕಾಲ ತೊಟ್ಟಿಲಲ್ಲಿ Dattatreya ರ ಮೂರ್ತಿ ಇರುತ್ತೆ. ಅಲ್ಲಿ ಬಂದು ನಿಮ್ಮ ಕೈಲಾದ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ತೊಟ್ಟಿಲು ಸೇವೆಯನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಹೋದರೆ ಸಾಕು. ಬರುವಾಗ ದತ್ತನಿಗೆ ಭಿಕ್ಷೆ, ನಿಮ್ಮ ಕೈಲಾದ ಭಿಕ್ಷೆ ಅಂತಂದರೆ ಏನು, ನಾವು ನಿತ್ಯ ಪದಾರ್ಥಗಳನ್ನು ಊಟಕ್ಕಾಗಿ ಬಳಸ್ತೀವೋ ಆ ಪದಾರ್ಥವನ್ನು ತಂದು ಅಲ್ಲಿ ಸಮರ್ಪಣೆ ಮಾಡಿ ತೊಟ್ಟಿಲು ಸೇವೆ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಸಾಕು. 21 ದಿನದಲ್ಲಿ ದತ್ತ ನಿಮಗೆ ಸಂಕಷ್ಟಗಳಿಗೆ ಪರಿಹಾರ ಮಾರ್ಗವನ್ನು ಯಾವುದಾದ್ರೂ ರೂಪದಲ್ಲಿ ಸೂಚಿಸ್ತಾ ಹೋಗ್ತಾನೆ. ಇಂತಹ ಒಂದು ವಿಶೇಷವಾದ ದತ್ತನ ಸಾನ್ನಿಧ್ಯ ನಮ್ಮ dattapeeta. ಜೊತೆಯಲ್ಲಿ ವನದುರ್ಗಾದೇವಿ ಅಲ್ಲಿ 1500 ವರ್ಷಗಳಿಂದ ಪೂಜಿಸಲ್ಪಡ್ತಾ ಇರತಕ್ಕಂಥವಳು.
ಆ ವನದುರ್ಗಾ ಮಾತೆ ಎಲ್ಲರನ್ನೂ ಕೂಡ ಸಂತೋಷವಾಗಿಡಲಿ ಅಂತ ಪ್ರಾರ್ಥಿಸ್ತಾ ಇವತ್ತು ಗುರುವಾರ ಇರೋದರಿಂದ ಗುರುವಿನ ಮಹತ್ವದ ಬಗ್ಗೆ ತಿಳಿಸ್ಕೊಳ್ಳೋಣ. ನಾನು ಹಿಂದಿನ ವಾರ ಕೂಡ ತಿಳಿಸಿದ್ದೆ, ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳಿ. ಹಾಗೆ ಸಂದೀಪಕ ಅನ್ನೋನ ಬಗ್ಗೆ ಕೂಡ ನಾನು ತಿಳಿಸಿದ್ದೆ. 21 ವರ್ಷಗಳ ಕಾಲ ಗುರುವಿನ ಸೇವೆ ಮಾಡಿದರ ಫಲವಾಗಿ ಅವನ ಬಳಿಯೇ ಹರಿಹರರು ಬಂದು ಆಶೀರ್ವಾದ ಮಾಡಿದ್ರು ಅಂತ. ಗುರು ಒಲಿದ್ರೆ ಹರಿಹರರೆಲ್ಲರೂ ಕೂಡ ನಮಗೆ ಏನು ಬೇಕೋ ವರವನ್ನು ಕೊಡ್ತಾರೆ. ಆದರೆ ಗುರು ಮುನಿದ್ರೆ ಹರಿಹರ ಬ್ರಹ್ಮಾದಿಗಳು ಯಾರೂ ಕಾಯಕ್ಕೆ ಸಾಧ್ಯ ಇಲ್ಲ ಅನ್ನೋದು ಶ್ರುತಿವಾಕ್ಯ. ಅಂತಹ ಒಂದು ಗುರುವನ್ನು ಪೂಜೆ ಮಾಡೋದು ಹೇಗೆ, ಅವನ ಮಹತ್ವ ನಮ್ಮ ಜೀವನದಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಮೊದಲನೇದಾಗಿ ಹಲೋ,
ನಮಸ್ತೆ ಗುರುಜಿ.
ನಮಸ್ತೆ ಅಪ್ಪ, ಹೇಳಿ.
ನಾವು ಬೆಳಗಾಂ ಡಿಸ್ಟಿಕ್ದಿಂದ ಮಾತಾಡೋದು ರೀ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಮನೆಯಲ್ಲಿ ಸಾಲದ ಭಾಳ ಸಮಸ್ಯೆ ಇದೆ.
ಸಾಲದ ಬಾಧೆ.
ಭಾಳ.
ಏನು ಕೆಲಸ ಮಾಡ್ತಾಯಿದ್ರಿ ತಾವು?
ಹ್ಞೂ.
ಏನು ಕೆಲಸ ಮಾಡ್ತಾಯಿದ್ರಿ?
ನಮ್ದು ಸ್ವಂತ ಕ್ರೂಜರ್ ಐತ್ರಿ.
ಏನಪ್ಪ
ಗಾಡಿ ಇದೆ ರೀ, ಸ್ವಂತ ಕ್ರೂಷರ್.
ಸರಿಯಾಗಿ ಕೇಳಿಸ್ತಾ ಇಲ್ಲ?
ಸ್ವಂತ ಕ್ರೂಷರ್ ಇದೆ ರೀ, ಕ್ರೂಷರ್ ಗಾಡಿ ಐತ್ರಿ.
ಕಾರಣ ಕೇಳ್ಬೋದಪ್ಪ? ಸಾಲದ ಬಾಧೆಗೆ ಸಿಕ್ಕಾಕೊಂಡಿರೋ ಕಾರಣ ಕೇಳ್ಬೋದಾ?
ಹಾಂ, ಕೇಳಿ.
ಹೇಳಿಪ್ಪ, ಏನಾಗಿದೆ, ಯಾಕಾಗಿ ಸಾಲದ ಬಾಧೆಗೆ ಸಿಕ್ಕಾಕೊಂಡ್ರಿ, ಏನು ಸಮಸ್ಯೆ ಆಯಿತು ನಿಮ್ಮಲ್ಲಿ? ಯಾರಾದರೂ ಮೋಸ ಮಾಡಿದ್ರಾ ಅಥವಾ ನೀವೇ ಏನಾದರೂ ದೊಡ್ಡದಾಗಿ ಮಾಡೋಕ್ಕೆ ಹೋಗಿ ಸಿಕ್ಕಾಕೊಂಡ್ರಾ? ಯಾವ ರೀತಿ ಸಿಕ್ಕಾಕೊಂಡ್ರಿ?
ಅಂದರೆ ಈಗ ಒಂದು ತಾವಲ್ಲಿ 10,000 ಇಸ್ಕೊಂಡ್ರೆ ಅಲ್ಲಿ ಹಂಗೆ ಇಸ್ಕೊಂಡು ಇಸ್ಕೊಂಡು ಮತ್ತು ಬಡ್ಡಿ ಜಾಸ್ತಿ ಆಗಿ ಹಂಗೆ ಡಬ್ಬ ಆಗಿದೆ.
ನಾನು ಒಂದು ಪೂಜೆ ಹೇಳ್ತೀನಿ, ಆ ಪೂಜೆಯನ್ನು ಮಾಡ್ತಾ ಬನ್ನಿ.
ಹಾಂ.
ಮೊದಲನೇದಾಗಿ ನಿಮ್ಮ ಮನೆ ದೇವರಿಗೆ 24 ರೂಪಾಯಿಗಳನ್ನು, ಯಾವುದು ನಿಮ್ಮ ಮನೆ ದೇವರು?
ಪಟ್ಟಣ ಕಡಲ ರೀ, ಕೊಲ್ಲಾಪುರ.
ಜೋರಾಗಿ ಮಾತಾಡಿ, ಸ್ಪಷ್ಟವಾಗಿ ಮಾತಾಡಿ.
ಕೊಲ್ಲಾಪುರ ಕೊಲ್ಲಾಪುರ ವಿಠ್ಠಲ್.
ಕೊಲ್ಲಾಪುರ ಮಹಾಲಕ್ಷ್ಮೀ ತಾಯಿ,
ಇಲ್ಲ ಇಲ್ಲ, ವಿಠ್ಠಲ್ ವಿಠ್ಠಲ್ ರೀ.
ವಿಠಲ.
ಹಾಂ ರೀ.
24 ರೂಪಾಯಿಗಳನ್ನು ಅವನಿಗೆ ಪ್ರಾರ್ಥನೆ ಮಾಡಿ ಇಟ್ಟುಬಿಟ್ಟು ಪ್ರತಿನಿತ್ಯ ಅರಳಿ ಮರದ ಪ್ರದಕ್ಷಿಣೆ ಮಾಡ್ತಾ ಬನ್ನಿ, ಅಶ್ವತ್ಥಕಟ್ಟೆ ಪ್ರದಕ್ಷಿಣೆ ಮಾಡ್ತಾ ಬನ್ನಿ.
ಹಾಂ ರೀ. ಹಾಂ ರೀ.
ಮತ್ತು ಲಕ್ಷ್ಮೀ ಪೂಜೆಯನ್ನು ಹೇಳ್ತೀನಿ ಇವಾಗ, ನೋಡ್ತಾ ಇರಿ, ಕಾರ್ಯಕ್ರಮ ನೋಡ್ತಾ ಇರಿ. ಲಕ್ಷ್ಮೀ ಪೂಜೆ ಹೇಳ್ತೀನಿ, ಆ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರಂತೆ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಒಮ್ಮೆ dattapeeta ಕ್ಕೆ ಬಂದು ದತ್ತನಲ್ಲಿ ಪ್ರಾರ್ಥನೆ ಮಾಡಿ ಪಾದುಕಾ ಪೂಜೆ ಮಾಡಿಸ್ಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಹೋಗಿ, ಸಾಲದ ಬಾಧೆ ನಿವೃತ್ತಿ ಆಗುತ್ತೆ, ಆತಂಕ ಪಡಬೇಡಿ. ಏಪ್ರಿಲ್ ಕಳೆಯೋದ್ರೊಳಗಡೆ ನಿಮಗೆ ಆ ಸಾಲದ ಬಾಧೆಯಿಂದ ಮುಕ್ತರಾಗುವಂತೆ ದತ್ತ ಅನುಗ್ರಹ ಮಾಡ್ತಾನೆ. ಒಳ್ಳೆಯದಾಗ್ಲಪ್ಪ. ಮತ್ತೊಂದು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ ಹಲೋ, ಕರೆ ಕಟ್ಟಾಗಿದೆ ಅನಿಸುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಇರುವಂಥದ್ದು ಔದುಂಬರ ವೃಕ್ಷ. ನಮ್ಮ ದತ್ತಪೀಠದಲ್ಲಿರುವಂಥದ್ದು ಔದುಂಬರ ವೃಕ್ಷ. ನೀವೀಗ ನೋಡ್ತಾ ಇದ್ದೀರಿ, ಆರತಿಯನ್ನು ತಂದು ಅಲ್ಲಿ ಔದುಂಬರ ವೃಕ್ಷದ ಬಳಿ ನಾವು ಪೂಜೆಯನ್ನು ಮಾಡ್ತಾ ಇರೋದನ್ನು. ಈ ಔದುಂಬರ ವೃಕ್ಷ ಗುರುವಿನ ದಿವ್ಯ ಸಾನ್ನಿಧ್ಯ. ಈ ಗುರುಗಳನ್ನು ನಾವು ಒಲಿಸ್ಕೊಳ್ಬೇಕಾದ್ರೆ, ಗುರುಗಳ ಒಂದು ಕೃಪೆಯನ್ನು ನಾವು ಪಡ್ಕೊಳ್ಬೇಕಾದ್ರೆ, ಔದುಂಬರಃ ಕಲ್ಪವೃಕ್ಷಸ್ಯ ಸಂಗಮಃ ಕಾಮಧೇನುವಃ ಚಿಂತಾಮಣಿ ಗುರುರ್ಪಾದೌ ದುರ್ಲಭಂ ಭುವನತ್ರಯೇ ಅಂತ ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದ್ರಿಂದ, ಗುರು ಪಾದುಕೆಗಳಿಗೆ ಪೂಜೆಯನ್ನು ಮಾಡೋದ್ರಿಂದ ಬಹಳ ವಿಶೇಷವಾದ ಅನುಗ್ರಹವನ್ನು ನಾವು ಪಡ್ಕೊಳ್ಬಹುದು. ಗುರುವಿನ ಮಹತ್ವ ಏನು ಅಂತಂದರೆ, ನಮ್ಮ ಜೀವನದಲ್ಲಿ ಗುರಿಯನ್ನು ಸಾಧಿಸಬೇಕಾದ್ರೆ ಒಬ್ಬ ಗುರುವಿನ ಮಾರ್ಗದರ್ಶನ ನಮಗೆ ಬಹಳ ಮುಖ್ಯವಾಗಿರಬೇಕು. ಮೊದಲನೇದಾಗಿ ಭೂಮಿಗೆ ತಾಯಿ ನಮ್ಮನ್ನು ತರ್ತಾಳೆ, ಅವಳು ಪ್ರಥಮ ಗುರು. ಹಾಗೆ ಭೂಮಿಗೆ ನಾವು ಬಂದ ಮೇಲೆ ನಮಗೆ ಜೀವನದಲ್ಲಿ ಬೇಕಾಗಿರುವಂತಹ ಎಲ್ಲ ರೀತಿಯಾದ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ, ನಾನು ಈ ರೀತಿಯಾಗಿ ನನ್ನ ಜೀವನವನ್ನು ನಡೆಸದೆ ನೀನು ಹಾಗೆ ಮಾಡು ಅಂತ ಹೇಳ್ಕೊಡೋ ತಂದೆ ಎರಡನೇ ಗುರು. ಹಾಗೆ ನಮ್ಮ ಜೀವನದ ಶೈಲಿಯ ಜೊತೆಯಲ್ಲಿ ನಮ್ಮ ಆತ್ಮದ ಜ್ಞಾನವನ್ನು ಬೋಧಿಸ್ತಕ್ಕಂಥವರು ಗುರು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ಕಾರ ಬುದ್ಧಿ ಗುರುಗಳೇ.
ನಮಸ್ತೆ. ನಮಸ್ತೆ, ಹೇಳಿಪ್ಪ.
ನಿಮ್ಗೆ ಕಾರ್ಯಕ್ರಮ ಭಾಳ 3 ಸ್ವಾಮಿ ಟಿವಿಲಿ.
ಒಳ್ಳೇದಾಗ್ಲಿಪ್ಪ. ಕರೆ ಕಟ್ಟಾಗಿದೆ ಅನಿಸುತ್ತೆ. ಮತ್ತೊಂದು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿಮ್ಮ.
ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿ ತಾಯಿ.
ಇಲ್ಲ ಗುರೂಜಿ, ಮನೇಲಿ ಏನಂದರೆ ಸಿಕ್ಕಾಪಟ್ಟೆ ತೊಂದರೆ ಗುರೂಜಿ.
ಹ್ಞೂ
ಏನಂದರೆ ಒಂಥರ ನೆಮ್ಮದಿ ಇಲ್ಲ ಗುರೂಜಿ ನಮಗೆ.
ಹ್ಞೂ ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಹಲೋ.
ಎಲ್ಲಿಂದ ಮಾತಾಡ್ತಾ ಇದ್ದೀರಿ ತಾವು? ಟಿವಿ ನೋಡಬೇಡಿ, ಟಿವಿ ನೋಡ್ದಿರಾ
ಇಲ್ಲ ಗುರೂಜಿ, ಇಲ್ಲ ಇಲ್ಲ ಗುರೂಜಿ, ಇಲ್ಲ ಗುರೂಜಿ.
ಹೇಳಿ. ಹೇಳಿ ತಾಯಿ, ಏನು ಸಮಸ್ಯೆ ಇದೆ? ಎಲ್ಲಿಂದ ಮಾತಾಡ್ತಾ ಇದ್ದೀರಿ ತಾವು?
ತುಂಬ ತೊಂದರೆ ಇದೆ ಗುರೂಜಿ. ನಾವು ಇದು ಕೋಲಾರಿಂದ ಮಾತಾಡ್ತಾ ಇದ್ದೀವಿ ಗುರೂಜಿ.
ಹ್ಞೂ ಹ್ಞೂ ಏನು ತೊಂದರೆ ಇದೆಯಮ್ಮ? ಮನೆ ದೇವ್ರು ಯಾರು ತಾಯಿ? ನಿಮ್ಮ ಮನೆ ದೇವ್ರು ಯಾರಮ್ಮ?
ಮನೆ ದೇವರು ಶ್ರೀನಿವಾಸ ಅಂಬಾಭವಾನಿ ಗುರೂಜಿ.
ಅಂಬಾಭವಾನಿ, ತುಳಜಾಪುರ.
ಹಾಂ ಹೌದು ಗುರೂಜಿ. ಮತ್ತೆ ಏನಂತಂದರೆ ಮನೇಲಿ ಒಂಥರ ನೆಮ್ಮದಿ ಇಲ್ಲ. ಮತ್ತೆ ತುಂಬ ನಮ್ಮ ಗಂಡ ಹೆಂಡ್ತಿದು ಸಮಸ್ಯೆ. ಮತ್ತೆ ಏನಂದರೆ ಯಾವಾಗ ನೋಡಿದ್ರೇನು ಜಗಳ. ಮತ್ತೆ ನಮ್ಮ ತಾಯಿಯವ್ರನ್ನ ಇಟ್ಕೊಳ್ಳೋಕ್ಕೆ ನಮ್ಮ ಅಕ್ಕ ಅವರೆಲ್ಲನೂ ತುಂಬ ನಮ್ಮ ಅಕ್ಕ ಜೊತೆ ಜಗಳ ಮಾಡೋದು, ತುಂಬ ಬೇಕಾದಷ್ಟು ಹೇಳ್ಕೊಳಕ್ಕಾಗಲ್ಲ, ತುಂಬ ಅಷ್ಟೊಂದು ತೊಂದರೆಗಳಿದೆ ಗುರೂಜಿ.
ಹ್ಞೂ ನೀವು ಯಾವ ಊರಿಂದ ಬಂದಿರೋದಮ್ಮ ಕೋಲಾರಕ್ಕೆ? ನೀವು ಮದುವೆ ಆಗಿ ಬರೋಕ್ಕೆ ಮುಂಚೆ ನಿಮ್ಮ ತವರೂರು ಯಾವುದು ತಾಯಿ?
ನಾವು ಮೈಸೂರಲ್ಲಿದ್ವಿ ಗುರೂಜಿ.
ಮೈಸೂರಲ್ಲಿದ್ದರೆ ತಾಯಿ ಚಾಮುಂಡೇಶ್ವರಿಯನ್ನು ಮೊದಲು ಪ್ರಾರ್ಥನೆ ಮಾಡಿಕೊಳ್ಳಿ. ಆಮೇಲೆ ಇಲ್ಲಿ ಕೋಲಾರದಲ್ಲಿ ನಿಮ್ಮ ಕುಲದೇವತೆ ಯಾರು, ನಿಮ್ಮ ಮನೆ ಗಂಡನ ಮನೆಯ ಕುಲದೇವತೆ ಯಾರು ಅನ್ನೋದನ್ನು ತಿಳ್ಕೊಂಡು ಆ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು 9 ರೂಪಾಯಿಗಳನ್ನು ಎತ್ತಿಟ್ಟು dattapeeta ಕ್ಕೆ ಬಂದು ಅಲ್ಲಿ ಭಿಕ್ಷೆ ಸಮರ್ಪಣೆ ಮಾಡಿ ಪಾದುಕಾ ಪೂಜೆ ಮಾಡಿಸಿ ತಾಯಿ. ಖಂಡಿತವಾಗಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ. ಹೆಚ್ಚಿನ ವಿಚಾರ ಮಾತಾಡೋಣ. ನಮ್ಮ ಮೊಬೈಲ್ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ತಾಯಿ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿ.
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ ಅಪ್ಪ, ಎಲ್ಲಿಂದ ಮಾತಾಡ್ತಾ ಇರೋದು?
ನಾವು ತುಮಕೂರಿಂದ ಗುರುಜಿ, ತುಮಕೂರಿಂದ ಚೋಳೂರು ಅಂತೇಳಿ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ನಿಮಗೆ ಮದುವೆ ಆಗಿಲ್ವಾ ಇನ್ನು?
ಇನ್ನೆಲ್ಲ.
ಡೇಟ್ ಆಫ್ ಬರ್ತ್ ಏನಪ್ಪ?
10/2/93.
10 10 ಹಾಂ ಹಾಂ
2/1993.
ಹ್ಞೂ ಹ್ಞೂ. ನಿಮ್ಮ ತಂದೆ ತಾಯಿ ಇದ್ದಾರಪ್ಪ?
ಹಾಂ, ಇದ್ದಾರೆ ಸ್ವಾಮಿ.
ತಂದೆ ತಾಯಿಗೆ ಹೇಳಿ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಬೇಕಂತೆ ಅಂತ ಹೇಳಿ ನಿತ್ಯ ಗುರುಗಳನ್ನು ಪ್ರಾರ್ಥನೆ ಮಾಡ್ತಾ, Dattatreya ರನ್ನು ಪ್ರಾರ್ಥನೆ ಮಾಡ್ತಾ 6 ರೂಪಾಯಿಗಳನ್ನು ಮನೆಯಲ್ಲಿಡ್ತಾ ಬನ್ನಿ.
ಓಕೆ.
ನಿಮ್ಗೆ ಅನುಕೂಲ ಆದಾಗ 3 ವಾರ ಆಗಲಿ ಅಥವಾ 6 ವಾರ ಆಗಲಿ, ಭಾನುವಾರ ಅಥವಾ ಗುರುವಾರ ದತ್ತನ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ಭಿಕ್ಷೆ ಸಮರ್ಪಣೆ ಮಾಡ್ತಾ ಬನ್ನಿಪ್ಪ. ಫೆಬ್ರವರಿ ಕಳೆದು ಮಾರ್ಚ್ ಬರೋದ್ರೊಳಗಾಗಿ ಅನುಕೂಲ ಆಗತ್ತೆ, ಯಾವುದಾದ್ರೂ ಒಂದು ವ್ಯವಸ್ಥೆ ಆಗತ್ತಪ್ಪ. ಅತಿ ಶೀಘ್ರವಾಗಿ ನಿಮಗೆ ವಿವಾಹ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ.
ನಮಸ್ತೆ, ಹೇಳಿ.
ಸೊಸೆ ಬಗ್ಗೆ ಕೇಳೋಕಾಯ್ತು.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ ತಾವು?
ದಾವಣಗೆರೆಯಿಂದ.
ಏನು ಕೇಳಬೇಕಾಗಿತ್ತಪ್ಪ?
ಸಂತಾನದ ಬಗ್ಗೆ.
ಸಂತಾನ ಆಗಿಲ್ವಪ್ಪ?
ಇಲ್ಲ.
ಮಗನ ಡೇಟ್ ಆಫ್ ಬರ್ತ್ ಏನಪ್ಪ?
2/6/2002.
ಹ್ಞೂ ಹ್ಞೂ. ಪಿತೃ ಸಂಬಂಧವಾದ ದೋಷ ಇದೆ ಪ.
ಮಧ್ಯಾಹ್ನ 11:20 55. ಮಧ್ಯಾಹ್ನ 11:55.
ಸರಿ, ಪಿತೃ ಸಂಬಂಧವಾದ ದೋಷ ಈ ನಿಧಾನಕ್ಕೆ ಕಾರಣ ಆಗ್ತಾ ಇದೆ ಕಣಪ್ಪ. ಅದಕ್ಕೆ ಮೊದಲನೇದಾಗಿ ಮನೆಯಲ್ಲಿ ತಂದೆ ತಾಯಿಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಎರಡನೇದಾಗಿ ಗುರುವಾರಗಳಲ್ಲಿ ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ರಾಘವೇಂದ್ರ ಸ್ವಾಮಿ ಮಠನೋ, ಶಂಕರ ಮಠನೋ ಅಥವಾ ಯಾವ ಗುರುವಿನ ದೇವಸ್ಥಾನ ಇದೆಯೋ ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಗೋಧಿ ಹಿಟ್ಟಿನಿಂದ ಚಪಾತಿ ಆಗಲಿ ರೊಟ್ಟಿ ಆಗಲಿ ಮಾಡಿಕೊಂಡು ಒಂದು 3-6 ಚಪಾತಿ ಮಾಡಿಕೊಂಡು ತೊಗೊಂಡು ಹೋಗ್ತಾ ದಾರಿಯಲ್ಲಿರುವಂತಹ ಭಿಕ್ಷುಕರಿಗೆ ಕೊಡೋಕ್ಕೆ ಹೇಳಿ. ಕೊಟ್ಟು ಕೈಕಾಲು ತೊಳ್ಕೊಂಡು ಒಳಗಡೆ ಗುರುವಿನ ಸಾನ್ನಿಧ್ಯಕ್ಕೆ ಹೋಗಿ ನಮಸ್ಕಾರ ಮಾಡಲಿ. ನಮಸ್ಕಾರ ಮಾಡಿಕೊಂಡು ಅಲ್ಲಿ ಅವರು ತೀರ್ಥ ಪ್ರಸಾದ ಏನು ಕೊಡ್ತಾರೆ ಅದನ್ನು ತಗೊಳ್ತಾ ಬರಲಿ. ದತ್ತನ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ಜೇನುತುಪ್ಪ ಅಭಿಷೇಕ ಆಗುತ್ತೆ, ಆ ಜೇನುತುಪ್ಪದ ಪ್ರಸಾದವನ್ನು ಕೊಡ್ತೀನಿ. ಮತ್ತು ತೀರ್ಥ ಸ್ನಾನ ಮಾಡಿಸಿ ದತ್ತನ ಅನುಗ್ರಹ ಆಗಲಿ ನಿಮ್ಮ ಮಗ ಸೊಸೆ ಇಬ್ಬರಿಗೂ ಕೂಡ ಅತಿ ಶೀಘ್ರವಾಗಿ ಸಂತಾನ ಪ್ರಾಪ್ತಿಯಾಗತ್ತೆ. ಜೂನ್ ಒಳಗಡೆ ಒಳ್ಳೆಯ ಸುದ್ದಿಯನ್ನು ನೀವು ಕೇಳ್ತೀರಪ್ಪ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ.
ಹೇಳಿ.
ಗುರುಜಿ ನಮಸ್ಕಾರ.
ಹೇಳಿಪ್ಪ.
ಗುರುಜಿ, ನಮ್ಮ ಹೆಸರು ಚಿದಾನಂದ ಅಂತ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಾವು ಆಂಧ್ರ ಗುರುಜಿ, ಅನಂತಪುರ ಅಂತ.
ಅಪ್ಪ?
ಅನಂತಪುರ, ಅನಂತಪುರ.
ಅನಂತಪುರ. ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ಗುರುಜಿ, ನಮಗೆ ಸಂತಾನ ಪ್ರಾಪ್ತಿ ಇಲ್ಲ ಗುರುಜಿ.
ಇವಾಗ ತಾನೇ ಹೇಳಿದೆ, ಅಲ್ಲಿ ತೊಟ್ಟಿಲು ಸೇವೆ ಅಂತ ಇರುತ್ತೆ ದತ್ತನ ಸಾನ್ನಿಧ್ಯದಲ್ಲಿ.
ಹಾಂ.
ಗಂಡ ಹೆಂಡತಿ ಇಬ್ಬರು ಬಂದು ದತ್ತನಿಗೆ ಭಿಕ್ಷೆ ಸಮೇತವಾಗಿ ಬಂದು ತೊಟ್ಟಿಲು ಪೂಜೆಯನ್ನು ಮಾಡಿಸಿ, ಭಾನುವಾರಗಳಲ್ಲಿ ಬಹಳ ವಿಶೇಷವಾಗಿ ಪಾದುಕಾ ಪೂಜೆ ಮತ್ತು ತೊಟ್ಟಿಲು ಸೇವೆಯನ್ನು ಮಾಡಿಸಿ, ಸ್ಫಟಿಕ ದತ್ತಾತ್ರೇಯರಿದರಲ್ಲಿ ಆ ದತ್ತಾತ್ರೇಯರಿಗೆ ಜೇನುತುಪ್ಪದ ಅಭಿಷೇಕ ಮಾಡಿಸಿ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿಯಪ್ಪ. ಸತತವಾಗಿ 3 ವಾರ ಬರೋದಕ್ಕೆ ಪ್ರಯತ್ನ ಮಾಡಿ. ತುಂಬ ದೂರ ಇದ್ದೀರಿ, ಬಲವಂತ ಆದರೂ ಸರಿ, ಕಷ್ಟ ಆದರೂ ಸರಿ, ಶನಿವಾರವೇ ಬಂದು ಅಲ್ಲಿದ್ದು ಭಾನುವಾರ ಸೇವೆ ಮಾಡಿಸ್ಕೊಂಡು ಅಲ್ಲಿ ಊಟ ಮಾಡಿಕೊಂಡು ಹೋಗಿಪ್ಪ. ದತ್ತನ ಪ್ರಸಾದದಿಂದ ನಿಮಗೆ 3 ಅಥವಾ 6 ವಾರಗಳಲ್ಲಿ ಖಂಡಿತವಾದ ಫಲ ಸಿಕ್ಕತ್ತೆ. ಒಳ್ಳೆಯದಾಗತ್ತಪ್ಪ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ.
ಹೇಳಿ.
ಹಲೋ.
ಹಲೋ, ಹೇಳಿಪ್ಪ. TV ನೋಡ್ಕೊಂಡು ಮಾತಾಡಬೇಡಿ, ನೆಟ್ವರ್ಕ್ ಇರೋ ಕ್ಷೇತ್ರ ಸ್ಥಳದಲ್ಲಿ ಬಂದು ನಿಂತ್ಕೊಂಡು ಮಾತಾಡಿ, ಜೋರಾಗಿ ಮಾತಾಡಿ, ಹೇಳಿ.
ಹಾಂ ಗುರೂಜಿ, ನಮ್ಮ ಸ್ವಲ್ಪ ಎಲ್ಲೂ ಹುಡುಗಿ ಐತೆ ಇಲ್ಲ, ಸ್ವಲ್ಪ ನಮ್ಮ ಹೆಸ್ರು ಬಲ ನೋಡ್ಬೇಕಾಯ್ತು ಗುರೂಜಿ.
ಮದುವೆ ಆಗ್ತಾ ಇಲ್ಲ. ಎಲ್ಲಿಂದ ಮಾತಾಡ್ತಾ ಇರೋದು?
ಹಾಂ, ನಾವು HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಹಾಂ, ಬೂದನೂರು.
ಮನೆ ಹತ್ರ ಯಾವ ದೇವಿ ದೇವಸ್ಥಾನ ಇದೆ?
ಮಾರಮ್ಮನ ದೇವಸ್ಥಾನ ಇದೆ.
ಮಾರಮ್ಮನ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಮಂಗಳವಾರಗಳಲ್ಲಿ ಕುಂಕುಮಾರ್ಚನೆ ಮಾಡಿಸಿ ತಾಯಿಗೆ.
ಹಾಂ ಹಾಂ ಹಾಂ
ನಮ್ಮ dattapeeta ದಲ್ಲಿ 9 ಮಂಗಳವಾರ ಮೊಸರನ್ನ ಸೇವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಗೆ ಮಾಡಬೇಕು ಅಂತ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಕೇಳ್ಕೊಳ್ಳಿ.
ಹಾಂ ಹಾಂ.
9 ವಾರದಲ್ಲಿ ನಿಮಗೆ ಮದುವೆ ನಿಶ್ಚಯ ಆಗುತ್ತೆ, ಆತಂಕ ಪಡಬೇಡಿ, ಒಳ್ಳೆಯದಾಗಲಿ. 9 ಮಂಗಳವಾರ ಅದನ್ನು ಹೇಗೆ ಮಾಡಬೇಕು ಅಂತ ಮೊಬೈಲ್ ಸಂಖ್ಯೆ ಕರೆ ಮಾಡಿ ಹೇಳ್ತಾರೆ. ಒಳ್ಳೆಯದಾಗಲಿಪ್ಪ. ಗುರುವಿನ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ವಿ. ತಂದೆ ತಾಯಿಗಳಾದವರು ನಮ್ಮ ಜೀವನದಲ್ಲಿ ಬಹಳ ಮಹತ್ವವಾದ ಪಾತ್ರವನ್ನು ಮಾಡ್ತಾರೆ, ಅದರಲ್ಲಿ ಅನುಮಾನವೇ ಇಲ್ಲ. ತಂದೆ ತಾಯಿನೇ ಮೊದಲನೇ ಗುರು. ಆದರೆ ತಂದೆ ತಾಯಿಗಳು ನಮ್ಮನ್ನು ಬಾಗಿಲಿನವರೆಗೂ ಕೂಡ ದೃಷ್ಟಿ ಹರಿಸಬಹುದು. ಬಾಗಿಲು ದಾಟಿ ಮುಂದಕ್ಕೆ ಹೋದಾಗ ಒಳ್ಳೆಯದಾಗಲಿ ಮಗನೇ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ ಅಂತ ಆಶೀರ್ವಾದ ಮಾಡಬಹುದು. ಅಲ್ಲಿಂದ ಮುಂದಕ್ಕೆ ಗುರುವಿನ ಒಂದು ಮಹತ್ವ ನಮಗೆ ಅರ್ಥ ಆಗುತ್ತೆ. ಗುರುಗಳು ಆಕಾಶದ ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ನಾವೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಗುರುವಿನ ಕೃಪಾದೃಷ್ಟಿ ನಮಗೆ ಬರಬೇಕಾಗಿರುತ್ತೆ. ನಾವು ದಾರಿಲಿ ಹೋಗಬೇಕಾದ್ರೆ ಯಾವುದೇ ಆಯಾಸ ಆಗದಿರೋ ಹಾಗೆ, ಯಾವುದೋ ಆಕ್ಸಿಡೆಂಟ್ ಆಗದಿರೋ ಹಾಗೆ, ಯಾವುದೇ ವಿಧವಾದ ಸಮಸ್ಯೆಗಳಾಗದಿರೋ ಹಾಗೆ ನಮ್ಮನ್ನು ಕಾಪಾಡಬೇಕಾದ್ರೆ ಗುರುವಿನ ಕೃಪಾದೃಷ್ಟಿ ನಮಗೆ ಬೇಕಾಗುತ್ತೆ. ಆದ್ದರಿಂದ ತಂದೆ ತಾಯಿಗಳು ಮಕ್ಕಳಿಗೆ ಮೊದಲನೇ ಸಂಸ್ಕಾರವನ್ನಾಗಿ ಮಾಡಬೇಕಾದ್ದು ಗುರುವಿನ ಬಳಿ ಕರ್ಕೊಂಡು ಹೋಗುವಂಥದ್ದು.
ಗುರುವಿನ ಸ್ಥಾನಕ್ಕೆ ಹೋಗಿ ಅಲ್ಲಿ ಗುರುವಿನ ಕೃಪೆಯನ್ನು ಬೇಡುವಂತಹದ್ದು ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಕಲಿಸಬೇಕು. ಸಾಕಷ್ಟು ಜನ ಬರ್ತಾರೆ ನನ್ನ ಹತ್ರ. ಮೊದಲನೇ ಪ್ರಶ್ನೆ, ನನ್ನ ಮಗ ನನ್ನ ಮಗಳು ನಮ್ಮ ಮಾತು ಕೇಳಲ್ಲ, ಹಠ ಮಾಡ್ತಾರೆ, ಯಾವುದೇ ವಿಧದಲ್ಲಿ ನಾವು ಹೇಳೋದು ಅವ್ರಿಗೆ ಅರ್ಥ ಆಗೋದಿಲ್ಲ, ನಮ್ಮ ಸಂಸ್ಕೃತಿ ಬಗ್ಗೆ ಅವ್ರು ಕೇಳೋ ಪ್ರಶ್ನೆಗಳಿಗೆ ನಮಗೆ ಉತ್ತರ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಇದು ಇವತ್ತಿನ ತಂದೆ ತಾಯಿಗಳ ಪರಿಸ್ಥಿತಿ, ವಸ್ತುಸ್ಥಿತಿ. ಮಕ್ಕಳು ಕ್ರಾಸ್ ಮಾಡದೆ ಯಾವುದನ್ನು ಒಪ್ಪೋದಿಲ್ಲ, ಒಪ್ಪಲೂಬಾರ್ದು ಕೂಡ. ಯಾವುದಾದ್ರೂ ಒಂದು ಹೇಳಿದ್ರೆ ಲೋಟದಲ್ಲಿ ನೀರಿದೆ ಅಂತಂದರೆ ಆ ನೀರು ಲೋಟದಲ್ಲಿ ಹೇಗೆ ನಾವು ಹಾಕಿದ್ದೀವಿ ಅನ್ನೋದನ್ನು ತಿಳಿಸುವಂತಹ ಪ್ರಯತ್ನ ನಾವು ಮಾಡಬೇಕು. ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಆಚರಣೆಯ ಒಂದೊಂದು ವಿಧದಲ್ಲೂ ಕೂಡ ಇರುವಂತಹ ಮಹತ್ವವನ್ನು ನಾವು ತಿಳಿಸಿದಾಗ ಮಕ್ಕಳಿಗೆ ಶ್ರದ್ಧೆ ಬರುತ್ತೆ. ನಮಗೆ ಗೊತ್ತಿಲ್ಲ ಅಂದಾಗ ಗುರು ಸಹಾಯ ನಮಗೆ ಮಾಡ್ತಾನೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ಕಾರ ಬುದ್ಧಿ.
ನಮಸ್ತೆಪ್ಪ, ಹೇಳಿ.
ಕಾರ್ಯಕ್ರಮ ಚೆನ್ನಾಗಿ ಮೂಡ್ ಬರ್ತದೆ ಬುದ್ಧಿ. ನಿಮ್ ಭಾಳ ಕಾರ್ಯಕ್ರಮ ದಿವಸ ನೋಡ್ತಾ ಇರ್ತೀವಿ ಬುದ್ಧಿ.
ಒಳ್ಳೇದಾಗ್ಲಿಪ್ಪ, ಹೇಳಿ.
ಆ ವೆಂಕಟೇಶ್ ಅಂತ ನೀಲ್ಕಂಠ ಬುದ್ಧಿ ರಾಜೀವ್ದಿಂದ.
ಹಾಂ, ಏನು ಕೇಳಬೇಕಾಗಿತ್ತು?
ನಮ್ಮ ಹೆಸರು ಒಂಚೂರು ನಮ್ಮ ಇದಕ್ಕೆ ಏನು ವ್ಯವಹಾರ ನಡೀದೆ ಮಾಡ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಕೇಳಬೇಕು ಅಂತ ಮಾಡಿ.
ಹಾಂ, ಬನ್ನಿ, dattapeeta ಕ್ಕೆ ಬನ್ನಿ. ನೀವು ನಿನ್ನೆನೂ ಕರೆ ಮಾಡಿದ್ರಿ ಅನಿಸುತ್ತೆ, ನಾನು ಹೇಳಿದೆ, ನಿಮಗೆ ಸರಿಯಾಗಿ ಕೇಳಿಸ್ಲಿಲ್ಲ ಅನಿಸುತ್ತೆ.
ಹಾಂ ಬುದ್ಧಿ.
dattapeeta ಕ್ಕೆ ಬನ್ನಿ.
ಹಾಂ ಹಾಂ.
dattapeeta ದಲ್ಲಿ Dattatreya ರಿಗೆ ಭಿಕ್ಷೆ ಸಮರ್ಪಣೆ ಮಾಡಿ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ಅಲ್ಲಿ ದತ್ತನ ಪ್ರಸಾದ ಕೊಡ್ತೀನಿ, ಎಲ್ಲವೂ ಒಳ್ಳೆಯದಾಗತ್ತೆ, ಎಲ್ಲ ಅನುಕೂಲ ಆಗತ್ತಪ್ಪ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ ಹಲೋ ಹಲೋ, ಕಟ್ಟಾಯಿತು ಅನ್ಸುತ್ತೆ.
ಹಾಂ, ಹಲೋ.
ಹಲೋ, ಹೇಳಿ.
ಹಾಂ ಹಾಂ.
ದಯವಿಟ್ಟು TV ನೋಡ್ದಿರ ಮಾತಾಡಿಪ್ಪ, TV ನೋಡ್ಕೊಂಡು ಮಾತಾಡಬೇಡಿ. ಹಲೋ, ಕರೆ ಕಟ್ಟಾಯಿತು ಅನ್ಸುತ್ತೆ. ದಯವಿಟ್ಟು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, TV ನೋಡ್ತಾ ನೋಡ್ತಾ ಮಾತಾಡಬೇಡಿ, ಹಾಗೆ ನೆಟ್ವರ್ಕ್ ಇಲ್ಲದೇ ಇರೋ ಕಡೆ ನಿಂತ್ಕೊಂಡು ಮಾತಾಡಬೇಡಿ, ನಿಮ್ಮ ಸಮಯನೂ ವ್ಯರ್ಥ. ಇಲ್ಲಿ ಕೂಡ ಕಾರ್ಯಕ್ರಮದಲ್ಲಿ ನಾನು ವಿಷಯ ತಿಳಿಸೋದಕ್ಕೆ ಕೂಡ ಆಗೋದಿಲ್ಲ, ಇನ್ನೊಬ್ಬರು ಕರೆ ಮಾಡಿದ್ರೆ ಆ ಕರೆ ಕೂಡ ತಗೊಳ್ಳೋದಕ್ಕೆ ನನ್ನ ಕೈಲಾಗೋದಿಲ್ಲ. ದಯವಿಟ್ಟು TV ನೋಡದೆ ಆಚೆ ಬಂದು ಸರಿಯಾದ ನೆಟ್ವರ್ಕ್ ಇರೋ ಕ್ಷೇತ್ರದಲ್ಲಿ ನಿಂತ್ಕೊಂಡು ಮಾತಾಡಿ. ನಿಮ್ಮ ಸಮಸ್ಯೆಗೆ ಅತಿ ಶೀಘ್ರವಾದ ಪರಿಹಾರ ಏನು ಅನ್ನೋದನ್ನು ಇಲ್ಲಿ ತಿಳಿಸ್ತೀನಿ. ನೀವು ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗಳ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದಾದರೆ ನನ್ನ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿಕೊಂಡು ನನ್ನ ಸಮಯವನ್ನು ನಿಗದಿ ಮಾಡಿಕೊಂಡು ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಅಲ್ಲಿ ಬಂದರೆ ರಾತ್ರಿ ಉಳ್ಕೊಳ್ಳೋದಕ್ಕೂ ವ್ಯವಸ್ಥೆ ಇರುತ್ತೆ, ಊಟ ತಿಂಡಿಯ ವ್ಯವಸ್ಥೆಯೂ ಕೂಡ ಇರುತ್ತೆ. ಯಾರೂ ಆತಂಕ ಪಡಬೇಕಾಗಿಲ್ಲ, ದೂರದಿಂದ ಬರೋದು ಹೇಗೆ ಅಂತ ಆತಂಕ ಪಡೋದು ಅವಶ್ಯಕತೆ ಇಲ್ಲ. ಬಂದು ಅಲ್ಲಿ ಇದ್ದು ನಿಧಾನವಾಗಿ ದತ್ತನ ದರ್ಶನ ಮಾಡಿ ಸೇವೆ ಮಾಡ್ಕೊಂಡು ಹೋಗಿ. ನಿನ್ನೆ ಪಾಪ ಯಾರು ಮೈಸೂರಿಂದ ಬಂದಿದ್ದಾರೆ, ಬಂದು ರಾತ್ರಿ ಅಲ್ಲಿದ್ದು ಬೆಳಗಿನ ಜಾವ ಪೂಜೆ ನೋಡಿಕೊಂಡು ಈಗಲೂ ಕೂಡ ಅಲ್ಲಿ ದತ್ತನ ಸೇವೆ ಮಾಡ್ತಾ ಇದ್ದಾರೆ. ಈ ರೀತಿ ಬಂದು 3 ದಿನ ಆಗಲಿ 6 ದಿನ ಆಗಲಿ ಸೇವೆ ಮಾಡ್ತೀವಿ ಅಂತ ಅನ್ನೋರು ಕೂಡ ಅಲ್ಲಿ ಬಂದು ಸೇವೆ ಮಾಡಬಹುದಾಗಿದೆ. ಬಂದು ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ ದತ್ತನ ದರ್ಶನವನ್ನು ಮಾಡ್ತಾ ಇದ್ದರೆ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದರಲ್ಲಿ ಸಂದೇಹನೇ ಇಟ್ಕೊಳ್ಬೇಡಿ. ಇದು ಸಿದ್ಧಿ ಸ್ಥಾನ, ಜಾಗೃತಿ ಸ್ಥಾನ ಇದು. ಅಲ್ಲಿ ದತ್ತ ಸದಾಕಾಲ ಜಾಗೃತನಾಗಿರ್ತಾನೆ ವನದುರ್ಗಾದೇವಿಯ ಸಹಿತವಾಗಿ. ಆದ್ದರಿಂದ ನಾನು ಬಂದು ಮಾತಾಡಲೇಬೇಕು ಅನ್ನೋದು ಕೂಡ ಇಲ್ಲ, ನೀವೇ ಬಂದು ಸೇವೆ ಮಾಡಿದ್ರೂ ಕೂಡ ನಿಮಗೆ ಅನೇಕ ವಿಧವಾದ ಸಂಕಷ್ಟಗಳ ನಿವಾರಣೆ ಆಗಿರೋದು ಉದಾಹರಣೆ ಇದೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ನಮಸ್ತೆ ಗುರೂಜಿ, ನಾವು ಬಂಗಾರಪೇಟೆಯಿಂದ.
ಹೇಳಿ ತಾಯಿ, ಏನು ಕೇಳಬೇಕಾಗಿತ್ತಮ್ಮ?
ಅದೇ ತುಂಬ ಬಾಧೆ ಮನೆಯಲ್ಲಿ, ಹೊಸ ಮನೆ ಕಟ್ಟಿದ್ದೀರಿ, ಅದಕ್ಕೆ ಹೋಗೋಕ್ಕೆ ಆಗಿಲ್ಲ. ಒಂದೆರಡು ಕಡೆಯಿಂದ ದುಡ್ಡು ಬರಬೇಕಾಗಿತ್ತು, ಅದು ಬರಿಲ್ಲ.
ತುಂಬ ದೃಷ್ಟಿಯಾಗಿರೋ ಅಂತ ಕಾಣಿಸ್ತಾ ಇದೆ ಅಮ್ಮ.
ಅದು
ಆ ಮನೆ ಎಷ್ಟು ದೂರ ಇದೆ ನೀವು ಇರೋದ್ರಿಂದ?
ಹಾಂ,
ಎಷ್ಟು ದೂರ ಇದೆ ಆ ಮನೆ?
ನಮ್ಮ ಮನೆ ಪಕ್ಕನೇ ಗುರೂಜಿ, ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಕೊಲ್ಲಾಪುರಿಯಮ್ಮ ಅಂತ, ಹಳೆ ಹತ್ರ ಮಾರಿಯಮ್ಮ ದೇವಸ್ಥಾನ ಇದೆ.
ನಿಮ್ಮ ಮನೆ ನೀವು ಇವಾಗ ಕಟ್ಟಿದ್ದೀರಲ್ಲ, ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ ಅಂದ್ರಲ್ಲ, ಆ ಮನೆ ಎಷ್ಟು ದೂರ ಇದೆ?
ನಮ್ಮ ಮನೆಯಿಂದ ಸ್ವಲ್ಪ ದೂರನೇ.
ಅಲ್ಲಿ ಇವತ್ತು ಸಾಯಂಕಾಲ ಹೋಗಿ ನಿಮ್ಮ ಯಜಮಾನ್ರಿಗೆ ಹೇಳಿ, ಸಾಯಂಕಾಲ ಒಂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ತೊಗೊಳ್ಳಿ.
ಒಂದು ಹ್ಞೂ ಹ್ಞೂ
ಅದನ್ನು ಮೇಲ್ಗಡೆ ಕಟ್ ಮಾಡಿಬಿಟ್ಟು ಆಯುಧ ಪೂಜೆಯಲ್ಲಿ ಮಾಡ್ತೀವಲ್ಲ ಆ ಥರ ಅರಿಶಿನ, ಸುಣ್ಣ, ನೀರು ಹಾಕಬೇಕು, ಕುಂಕುಮ ಹಾಕಬಾರ್ದು.
ಹ್ಞೂ.
ಅದನ್ನು ಹಾಕಿ ಒಳಗಡೆ ಆ ಕುಂಬಳಕಾಯಿನ ತೊಗೊಂಡು ಹೋಗಿ ಆ ಮನೆಯ ಎದುರುಗಡೆ ದೃಷ್ಟಿ ತೆಗೆದುಬಿಟ್ಟು ಕುಂಬಳಕಾಯಿನ ಒಡೆದ್ಬಿಟ್ಟು ಬನ್ನಿ. ನಿಮ್ಮ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಫೆಬ್ರವರಿ ಕಳೆದ ಮೇಲೆ ಆ ಮನೆ ಪ್ರವೇಶ ಮಾಡ್ತೀರಿ, ಎಲ್ಲ ಆನಂದಮಯವಾಗಿರ್ತೀರಿ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ನಮಸ್ತೆ, ಹೇಳಿಪ್ಪ.
ಹಲೋ, ನಮಸ್ತೆ ಗುರುಜಿ. ರಾಯಪ್ಪ ಅಂತೇಳಿ ಮಾತಾಡೋದು.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಸಾಲದ ಸಮಸ್ಯೆಯಲ್ಲಿ ಭಾಳ ಮುಂಡರಗಿ ತಾಲೂಕು,
ಸ್ವಲ್ಪ ಜೋರಾಗಿ ಮಾತಾಡಿ, ಸ್ಪಷ್ಟವಾಗಿ ಮಾತಾಡಿ. ಎಲ್ಲಿಂದ ಮಾತಾಡ್ತಾ ಇದ್ದೀರಿ
ಗೋಕಾಕ್. ಗೋಕಾಕ್.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತು?
ಸಾಲದ ಸಮಸ್ಯೆಯಲ್ಲಿ ಸಿಕ್ಕೊಂಡ್ರೆ.
ಸಾಲದ ಬಾಧೆ ಪ್ರತಿಯೊಬ್ಬರಿಗೂ ಪಾಪ ಇದೊಂದು ಭಾರಿ ಸಂಕಷ್ಟವನ್ನು ಕೊಡುವಂತಹದ್ದು.
ಹ್ಞೂ
ಆತಂಕ ಪಡಬೇಡಿಪ್ಪ.
ಹಾಂ,
ನಿಮ್ಮ ಡೇಟ್ ಆಫ್ ಬರ್ತ್ ಏನು?
ಹೇಳಿ.
ಹಲೋ,
ಹಲೋ, ಹೇಳಿರಿ.
ನಿಮ್ಮ ಡೇಟ್ ಆಫ್ ಬರ್ತ್ ಏನು? ಹುಟ್ಟಿದ ದಿನಾಂಕ?
26/4/1988.
26/4.
19.
ಪ್ರತಿ ಶನಿವಾರಗಳು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿಪ್ಪ. ನಿಮ್ಮ ಮನೆ ಹತ್ರ ಆಂಜನೇಯನ ದೇವಸ್ಥಾನ ಇದೆಯಾ?
ಹಾಂ ಹಾಂ, ಆಯ್ತು.
ಪ್ರತಿ ಶನಿವಾರ ಹೋಗಿ ನಮಸ್ಕಾರ ಮಾಡ್ತಾ ಬನ್ನಿ. dattapeeta ದಲ್ಲಿ ಬಂದು ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡಿ.
ಹಾಂ.
ನಿಮ್ಗೆ ಯಾವಾಗ ಆಗುತ್ತೋ ಆವಾಗ ಬನ್ನಿ. dattapeeta ದಲ್ಲಿ ಪಾದುಕಾ ಪೂಜೆ ಮಾಡಿಸಿ ಭಿಕ್ಷೆ ಸಮರ್ಪಣೆ ಮಾಡಿ ಪ್ರಸಾದ ಕೊಡ್ತೀನಿ. ಖಂಡಿತವಾಗ್ಲೂ ಅನುಕೂಲ ಆಗತ್ತೆಪ್ಪ. ಆಂಜನೇಯನ ಬಿಡಬೇಡಿ, ಆಂಜನೇಯ ನಿಮ್ಮನ್ನು ಕಾಪಾಡ್ತಾನೆ. ಒಳ್ಳೆಯದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹಲೋ.
ಹಲೋ, ಹಾಂ ನಮಸ್ಕಾರ ಗುರೂಜಿ.
ಹೇಳಿಮ್ಮ. ನಮಸ್ತೆ ಅಮ್ಮ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಹಾಂ, ಮನೇಲಿ ಸಾಕಷ್ಟು ತೊಂದರೆ ಇದೆ ಗುರೂಜಿ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಮಗೆ ಏನಂತಂದರೆ ಏನು ಮನೇಲಿ ಇರೋ ಹಾಗಿಲ್ಲ, ಬಿಡೋ ಹಾಗಿಲ್ಲ ಮನೇಲಿ, ಆ ಥರ ತೊಂದರೆ ಗುರೂಜಿ.
ಎಲ್ಲಿಂದ ಮಾತಾಡ್ತಾ ಇದ್ದೀರಾ ನೀವು?
ಕೋಲಾರಿಂದ ಗುರೂಜಿ.
ಹ್ಞೂ ಹ್ಞೂ. ಸ್ವಂತ ಮನೆಯಾ?
ಅಂದರೆ ಏನಂದರೆ ಮನೇಲಿ ನಮ್ಮ ಗಂಡ ಹೆಂಡತಿಗೆ ಜಗಳ ಮತ್ತು ತುಂಬ ಇದು ಸಮಸ್ಯೆ. ಏನಂದರೆ ಮನೇಲಿ ಇರೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಅಂದರೆ ನಮ್ಮ ತಾಯಿಯವ್ರನ್ನ ನಾವು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ ಗುರೂಜಿ.
ಆಗಲೇ ಕಾಲ್ ಮಾಡಿದ್ರಲ್ಲ ನೀವು?
ಅವ್ರು ನಮ್ಮ ತಾಯಿಯವ್ರನ್ನ ಬರಬೇಡ ಬರಬೇಡ ಅಂತ ಹೇಳ್ತಾರೆ ಗುರೂಜಿ.
ಆಗಲೇ ಕಾಲ್ ಮಾಡಿದ್ರಿ ಅಲ್ವಾ ತಾವು?
ಹಾಂ ಹೌದು ಗುರೂಜಿ.
ನಾನು ಹೇಳಿದ್ನೆಲ್ಲ ಪರಿಹಾರ ತಮಗೆ.
ಹಾಂ ಅದು ಇಲ್ಲ, ಏನು ಹೇಳಿ ಗುರೂಜಿ ಅದ್ರ ಸಮಸ್ಯೆ?
9 ರೂಪಾಯಿಗಳನ್ನು ತಾಯಿಗೆ ಪ್ರಾರ್ಥನೆ ಮಾಡಿ ಮನೆಯಲ್ಲಿ ಕಟ್ಟಿಡಿ ತಾಯಿ.
ಹಾಂ ಸರಿ ಆಯಿತು ಗುರೂಜಿ.
dattapeeta ಕ್ಕೆ ಬನ್ನಿ, Dattatreya ರ ಪ್ರಸಾದವನ್ನು ಕೊಡ್ತೀನಿ, Dattatreya ರಿಗೆ ಭಿಕ್ಷೆ ಸಮರ್ಪಣೆ ಮಾಡಿ, ಖಂಡಿತ ಅನುಕೂಲ ಆಗತ್ತಮ್ಮ, ಒಳ್ಳೆಯದಾಗಲಿ.
ಹಾಂ ಸರಿ ಗುರೂಜಿ.
ಎಲ್ಲರಿಗೂ ಕೂಡ ಕಾಡ್ತಾ ಇರುವಂಥದ್ದು ಈ ಸಾಲದ ಬಾಧೆ. ಯಾಕೆ ಈ ಸಾಲದ ಬಾಧೆಯಲ್ಲಿ ನಾವು ಸಿಕ್ಕಾಕೊಳ್ತೀವಿ ಅಂದರೆ ಅದೇ ಪೂರ್ವಾರ್ಜಿತವಾದ ಕರ್ಮ, ಪ್ರಾರಬ್ಧ ಕರ್ಮ. ಇದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಗುರುವಿನ ಅನುಗ್ರಹ ಬಹಳ ಮುಖ್ಯವಾಗಿರುತ್ತೆ. ಗುರು ದೋಷ ಅಂದ್ರೇನು ಅಂದರೆ, ನಾವು ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳದೇ ಇದ್ದರೆ, ಜನಗಳನ್ನು ನಿಂದನೆ ಮಾಡಿದ್ರೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾ ಹೋಗ್ತಾ ಇದ್ದರೆ, ಇವಾಗ ಯಾರ ಬಾಯಲ್ಲಿ ನೋಡಲಿ ಆ ಒಂದು ಕೆಟ್ಟ ಪದ ಬರುತ್ತೆ, ಅದನ್ನು ನನಗೆ ಹೇಳೋಕ್ಕೂ ಅಸಹ್ಯ ಆಗುತ್ತೆ. ಅಮ್ಮ ಅಕ್ಕನ ಕರೆಯೋದೇ ಪ್ರತಿಯೊಬ್ಬರೂ ಮಾಡ್ತಾರೆ. ಯಾವುದು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿದೆ ನೋಡೋ ಅನ್ನೋದಕ್ಕೆ ಇದನ್ನು ಸೇರಿಸ್ತಾರೆ. ಇದು ಈಗ ಸಣ್ಣ ಮಕ್ಕಳಲ್ಲೂ ಕೂಡ ಇದೇ ಪ್ರಾರಂಭ ಆಗಿಬಿಡುತ್ತೆ. 7ನೇ ಕ್ಲಾಸು 6ನೇ ಕ್ಲಾಸ್ ಮಕ್ಕಳು ಕೂಡ ಆ ಪದವನ್ನು ಉಪಯೋಗಿಸೋಕ್ಕೆ ಶುರು ಮಾಡ್ತಾರೆ. ಇದು ನಾಲಿಗೆ ವಾಗ್ದೇವಿ ಸರಸ್ವತಿ ದೇವಿ ಗುರುವಿನ ಅನುಗ್ರಹದಿಂದ ಒಲ್ದಿರ್ತಾಳೆ. ಎಲ್ಲರಿಗೂ ಕೂಡ ಅಕ್ಷರಾಭ್ಯಾಸ ಅಂತ ಮಾಡಿಸ್ತಾರೆ. ಅಕ್ಷರಾಭ್ಯಾಸ ಮಾಡುವಾಗ ಮೊದಲನೇದಾಗಿ ಓಂಕಾರವನ್ನು ಬರೆಸ್ತಾರೆ. ಆನಂತರ ಗುರವೇ ನಮಃ, ಸಿದ್ಧನ್ ನಮಃ. ಓಂ ಅನ್ನೋದು ಗಣಪತಿ, ಓಂ ಗಣೇಶಾಯ ನಮಃ, ಗುರವೇ ನಮಃ, ಸಿದ್ಧನ್ ನಮಃ ಅಂತ ಬರೆಸೋದು ವಾಡಿಕೆ. ಅಕ್ಷರಾಭ್ಯಾಸ ಮಾಡಿಸ್ದಿರಾ ಡೈರೆಕ್ಟಾಗಿ ಸ್ಕೂಲಿಗೆ ಕಳಿಸೋದ್ರಿಂದ ಮನೆಯಲ್ಲಿ ಸಂಸ್ಕಾರದ ಕೊರತೆ ಉಂಟಾಗ್ತಾ ಬರುತ್ತೆ. ಯಾವಾಗ ಈ ಅವಾಚ್ಯ ಶಬ್ದಗಳು ಬಾಯಿಂದ ಬರುತ್ತೋ ಆಗ ಸರಸ್ವತಿ ದೇವಿ ನೊಂದ್ಕೋತಾಳೆ, ವಾಗ್ದೇವಿ ನೊಂದ್ಕೋತಾಳೆ. ಯಾವಾಗ ವಾಗ್ದೇವಿ ನೊಂದ್ಕೋತಾಳೋ ಆಗ ನಮ್ಮ ಗುರು ಹಿರಿಯರು ಅಂದರೆ ನಮ್ಮ ಪೂರ್ವಜರು ಒಬ್ಬ ಗುರುವಿನ ಆಶ್ರಯಿಸೇ ಇರ್ತಾರೆ. ನಾನು ಹೇಳಿದ್ದೆ, ಎಲ್ಲರೂ ಕೂಡ ಒಂದು ಋಷಿಯ ಕುಲವಾಗಿರ್ತೀವಿ ನಾವು ಅಂತ. ಇರ್ರೆಸ್ಪೆಕ್ಟಿವ್ ಆಫ್ ಜಾತಿ ಮತ. ಜಾತಿ ಮತದ ಬಗ್ಗೆ ನಾನು ಮಾತಾಡೋದಿಲ್ಲ.
ಅದಲ್ದಿರ ನಮ್ಮ ಹುಟ್ಟು, ಪ್ರತಿಯೊಬ್ಬ ಮನುಷ್ಯನ ಹುಟ್ಟು ಒಬ್ಬ ಋಷಿಮುನಿಯಿಂದಲೇ ಆಗಿರುತ್ತೆ. ಆ ಋಷಿಮುನಿಗಳು ನಮ್ಮ ಗುರುವಿನ ಸಮಾನವಾಗೇ ಇರ್ತಾರೆ. ತಂದೆ ತಾಯಿಗಳು ನಮಗೆ ಗುರುವಾಗಿರ್ತಾರೆ. ಅಂತಹ ಗುರುಗಳನ್ನು ನಾವು ಸಂಪೂರ್ಣವಾಗಿ ಅವರನ್ನು ಪ್ರಾರ್ಥನೆ ಮಾಡಿ ಅವರ ಕೃಪೆಯನ್ನು ಪಡ್ಕೊಳ್ಬೇಕೇ ಬಿಟ್ಟು ನಮಗೆ ಆ ತಾಯಿಯಿಂದ ತಂದೆಯ ಶಕ್ತಿಯಿಂದ ಬಂದಿರುವಂತಹ ವಾಕ್ಯವನ್ನು ಕೆಟ್ಟ ಪದಗಳನ್ನು ಬಳಸೋದ್ರ ಮುಖಾಂತರ, ಇನ್ನೊಬ್ಬರನ್ನು ನಿಂದನೆ ಮಾಡೋದ್ರ ಮುಖಾಂತರ ಉಪಯೋಗಿಸ್ತಾ ಇದ್ದರೆ ಈ ಕಡೆ ತಂದೆ ತಾಯಿಗಳಿಗೂ ನೋವಾಗುತ್ತೆ, ಹಾಗೆ ನಮ್ಮ ಗುರುವಿಗೂ ಕೂಡ ನೋವಾಗ್ತಾ ಹೋಗುತ್ತೆ. ಆಗ ಗುರು ದೋಷ ಅನ್ನೋದು ಬರುತ್ತೆ. ಆ ದೋಷ ನಿವೃತ್ತಿ ಮಾಡ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು ಅಂದರೆ, ಮೊದಲು ಕೆಟ್ಟ ಪದಗಳನ್ನು ಉಪಯೋಗಿಸೋದನ್ನು ನಿಲ್ಲಿಸಿ, ಆ ನಂತರ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡೋದ್ರ ಜೊತೆಗೆ ಗುರುವಿನ ಸಾನ್ನಿಧ್ಯದಲ್ಲಿ ಪ್ರತಿ ಗುರುವಾರ ಪ್ರತಿನಿತ್ಯ ಗುರುವನ್ನು ಸ್ಮರಣೆ ಮಾಡಬೇಕು. ಪ್ರತಿ ಗುರುವಾರ ಪ್ರತಿ ಭಾನುವಾರಗಳಲ್ಲಿ ಗುರುವಿಗೆ, Dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದು, ಪಾದುಕಾ ಪೂಜೆಯನ್ನು ಮಾಡೋದು, ಔದುಂಬರ ವೃಕ್ಷದ ಬಳಿ ಹೋಗಿ ಅಲ್ಲಿ 21 ನಮಸ್ಕಾರಗಳನ್ನು 21 ದಿನ ಅಥವಾ 108 ದಿನಗಳು ಹಾಕೋದ್ರಿಂದ, ಪ್ರದಕ್ಷಿಣೆ ನಮಸ್ಕಾರ ಮಾಡೋದ್ರಿಂದ ಎಲ್ಲ ರೀತಿಯಾದ ಸಂಕಷ್ಟಗಳಿಂದ ನಾವು ಆಚೆ ಬರಬಹುದು. ಸಾಲದ ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಕೂಡ ಔದುಂಬರ ವೃಕ್ಷದ ಪ್ರದಕ್ಷಿಣೆ, ಸದ್ಗುರು Dattatreya ರ ಪಾದುಕಾ ಪೂಜೆ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ ಅನ್ನೋದನ್ನು ತಿಳಿಸ್ತಾ, ನಾಳೆ ಲಕ್ಷ್ಮೀ ಪೂಜೆಯ ಮಹತ್ವ, ಹಾಗೆ ಮನೆಯಲ್ಲಿ ಲಕ್ಷ್ಮೀ ಸ್ಥಿರವಾಗಿರಬೇಕಾದ್ರೆ ನಮ್ಮ ಸಂಸ್ಕಾರ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಜೊತೆಯಲ್ಲಿ ನಿಮ್ಮ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರಿ Datta Dhaare ಕಾರ್ಯಕ್ರಮ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.
ಪ್ರತಿಯೊಂದು ತಿರುವಿನಲ್ಲಿ ತನ್ನನ್ನು ಹಿಂದಿಕ್ಕಿ ಮುಂದುವರಿ. ನೀನು ಸ್ವಂತಿಕೆಯಿಂದ ಮುಂದುವರಿದಾಗ ನೀನಾಗುತ್ತೆ ಒಂದು ಉತ್ತಮ ನೀನು. ಸ್ವತಃ ಮುಂದುವರಿ. ಪ್ರತಿದಿನ ಆಯುರ್ವೇದ.